ಸರ್ ನಮಸ್ಕಾರ,
ಹಾಂ ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್ ಅಂತೇಳಿ.
ಹಾಂ, ಈ ಈ ಗಾಡಿ ಬಗ್ಗೆ ಸ್ವಲ್ಪ ವಿವರ ಹೇಳಿ, ಮತ್ತು ಇದು ಏನು ಕೆಲಸ ಮಾಡುತ್ತೆ, ಎಲ್ಲೆಲ್ಲಿ ಯಾವ ರೀತಿ ಮಾಡ್ತೀರಾ, ನೀವು ಸರ್ವಿಸ್ ಯಾವ ರೀತಿ ಕೊಡ್ತೀರಾ, ಇದರಿಂದ ಜನಕ್ಕೆ ಅನುಕೂಲ ಏನಾಗುತ್ತೆ, ಯಾವ ರೀತಿ ಫಾಸ್ಟ್ ಕೆಲಸ ಆಗುತ್ತಾ ಇಲ್ಲ ಸ್ಲೋ ಆಗುತ್ತಾ, ಯಾವ್ಯಾವ ಕೆಲಸ ಮಾಡ್ತೀರಾ, ಸ್ವಲ್ಪ ವಿವರಣೆ ಕೊಡಿ ನೋಡೋಣ ನೀವು.
ನಮ್ಮಲ್ಲಿ ಒಂದು ಹಾಂ ಸರ್ ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತೇಳಿ. ನಮ್ಮಲ್ಲಿ ಇದು ಬಂದು ಸಕ್ಕಿಂಗ್ ಮತ್ತು ಜೆಟ್ಟಿಂಗ್ ಗಾಡಿ. ಇದು ಜೆಟ್ಟಿಂಗ್ ಗಾಡಿ.
ಸಕ್ಕಿಂಗ್ ಮತ್ತು ಜೆಟ್ಟಿಂಗು. ಹ್ಞೂ,
ಜೆಟ್ ಅಂದರೆ ಒಳಗಡೆ ನಮ್ಮ ಚೇಂಬರ್ ಒಳಗಡೆ ಕ್ಲೀನ್ ಮಾಡೋ ಅಂಥದ್ದು. ಜೆಟ್ ಅಂದರೆ ನಾವು ಮಾಮೂಲಿ ಪಿಟ್ನ ಎಳ್ಕೊಂಡಂಥದ್ದು.
ಹಾಂ,
ಹಿಂದೆಗಡೆ ಹಿಂಗೆ ಹಿಂಗೆ ನೋಡ್ಬೋದು ನೀವು. ಇದು ಬಂದು ಇದು ಸಕ್ಕಿಂಗ್ ಮಾಡ್ಕೊಳೋದು, ಅಂದರೆ ಪಿಟ್ಟಿಂದ ಎಳ್ಕೊಳೋದು. ಇದು ಮಿಷನ್, ಇದು ಇದು ಮಿಷನ್ ಎಳ್ಕೊಳೋದು.
ಇದು ಹಾಂ
ಹಿಂಗೆ ಬಂದರೆ ಇದು ಬಂದು ಜೆಟ್ ಅಂದ್ರೆ ಇದು ಜೆಟ್ ಅಂದ್ರೆ ನೋಡಿ, ಇದು ಬಂದು ಒಳಗಡೆ ಪೈಪ್ ಒಳಗಡೆ ಹೋಗುತ್ತೆ. ಇದು ಅಂದ್ರೆ ಚೇಂಬರ್ ಒಳಗಡೆ ಬ್ಲಾಕ್ ಆಗಿರುತ್ತಲ್ಲ, ಪೈಪ್ ಹೋಗುತ್ತೆ.
ಹ್ಞೂ ಈ ಪೈಪ್ ಪೈಪ್ ಹೋಗುತ್ತೆ, ಹ್ಞೂ ಹಾಂ
ಹೈ ಪ್ರೆಷರ್ ಮಿಷನ್ ಇದು, ಆರು ಸಾವಿರ ಲೀಟರ್ ಕೆಪಾಸಿಟಿ ಅಂತ. ಇದು ಬಂದು ಇದ್ರಕ್ಕೆ ಸಂಬಂಧಪಟ್ಟಿರೋದು ಪಂಪ್. ಇದು ಇದು
ಹಾಂ ಇದು ಹಾಂ ಹಾಂ ಹಾಂ
ಇದು ಪಂಪು ಇದ್ರದ್ದು ಕ್ಲೀನ್ ಮಾಡೋ ಅಂಥದ್ದು. ಇದು ನಾವು ಎಲ್ಲನ ಬ್ಲಾಕ್ ಆಗಿದ್ರೆ ಈ ಮೇನೆಗಳು, ದೊಡ್ಡ ದೊಡ್ಡ ಮೇನೆಗಳೆಲ್ಲ ಇರ್ತಾವಲ್ಲ, ಅಲ್ಲಿ ನಾವು ಸರ್ವಿಸ್ ಕೊಡ್ತೀವಿ. ಮತ್ತೆ ಮನೆಗಳದೆಲ್ಲ ಸರ್ವಿಸ್ ಕೊಡ್ತೀವಿ ಸರ್. ಅತಿ ನಾವು ಎಲ್ಲರಿಗಿಂತ ಕಡಿಮೆ ದರದಲ್ಲಿ ನಾವು ಚಾರ್ಜ್ ಮಾಡ್ತೀವಿ. ಏನು ಹೈಯೆಸ್ಟ್ ಚಾರ್ಜ್ ಏನು ಮಾಡಲ್ಲ ನಾವು. ಅಲ್ಲಿ ಜಾಗ ನೋಡಿ ಅಲ್ಲಿ ಯಾವ ಥರ ಕೆಲಸ ಇದೆ ಅನ್ನೋದನ್ನ ನೋಡ್ಕೊಂಡು ನಮ್ಮಲ್ಲಿ ಡ್ರೈವರ್ ಒಬ್ರು ಇರ್ತಾರೆ, ಇಬ್ಬರು ಲೇಬರ್ಸ್ ಇರ್ತಾರೆ. ಎಲ್ಲ ಬಂದು ಇಮಿಡಿಯೇಟ್ಲಾಗಿ ನೀವೇನಾದರೂ ನಿಮ್ಮ ಮನೆ ಮತ್ತು ನಿಮ್ಮ ಮನೆ ಮುಂದೆ ರೋಡ್ಗಳಲ್ಲಿ ಬ್ಲಾಕ್ ಆಗಿರೋದಂತನ್ನ ನಾವು ಇಮಿಡಿಯೇಟ್ಲಾಗಿ ನಾವು ಇಷ್ಟಿಷ್ಟು ಒಂದು ಅರ್ಧ ಅವರಲ್ಲಿ ನಿಮಗೆಲ್ಲ ನೀಟಾಗಿ ನಾವು ಮಾಡ್ಕೊಡ್ತೀವಿ ಸರ್.
ಎಲ್ಲ ಕ್ಲೀನ್ ನೀವೇ ಮಾಡ್ಕೊಡ್ತೀರಾ?
ಎಲ್ಲ ನಾವೇ ಕ್ಲೀನ್ ಮಾಡ್ಕೊಡ್ತೀವಿ. ಪೈಪ್ ಹೊರಗಡೆ ನಮ್ಮದು ಜೆಟ್ಟು ಬಿಡ್ತಾ ಇದ್ರೆ ಒಂಥರ ಪೈಪ್ ಎಲ್ಲ ನೀಟಾಗಿ ತೊಳೆದಂಗೆ ಆಗುತ್ತೆ.
ಹ್ಞೂ,
ಮಣ್ಣು ಗಿಣ್ಣು ಏನೇ ಇದ್ರೆ ಕೂಡ ಆಚೆ ಕೆಳ್ಕೊಂಬಂದ್ಬಿಡುತ್ತೆ ಸರ್.
ಯಾವುದೇ ಸಮಸ್ಯೆ ಬರಲ್ಲ, ಚೆನ್ನಾಗಿ ಮಾಡ್ಕೊಡ್ತೀರಾ?
ಯಾವುದು ಸಮಸ್ಯೆ ಬರಲ್ಲ ಸರ್, ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್.
ಚೆನ್ನಾಗಿ ಮಾಡ್ಕೊಡ್ತೀರಾ ನೀವು? ಹಾಂ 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 ಇದು ಯಾವ ರೀತಿ, ಇದಕ್ಕೆ ಏನಂತ ಹೇಳ್ತಾರೆ ಹೆಸರು? ಇದಕ್ಕೆ ಏನಂತ ನಾವು ನಿಮ್ಗೆ ಕರಿಬೇಕಂದ್ರೆ ಏನಂತ ಕರಿಬೇಕು, ಅಲ್ಲಿ ಏನಂತ ಹೇಳ್ಬೇಕು?
ನಮಗೆ ಸಕ್ಕಿಂಗ್ ಗಾಡಿ ಸರ್. ನಮ್ಮ ನಂಬರ್ ಇದೆ ಸರ್, double nine four five eight four double three nine seven.
ಹಾಂ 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 ಹಾಂ
ಈ ನಂಬರ್ಗೆ ಕರೆ ಮಾಡಿದ್ರೆ, ಮತ್ತು ಪಕ್ಕದಲ್ಲಿ ಇನ್ನೊಂದು eight nine eight double four nine double eight four eight nine ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಇಮಿಡಿಯೇಟ್ಲಾಗಿ ನಾವು ರೆಸ್ಪಾಂಡ್ ಮಾಡಿ ನಿಮ್ಮ ಸ್ಪಾಟ್ ಲೊಕೇಶನ್ ಕರೆದ್ರೆ ಸ್ಪಾಟಿಗೆ ಬಂದು ನಾವು ಸ್ಪಾಟ್ ನೋಡಿಕೊಂಡು ಯಾವ ಥರ ಕೆಲಸ ಮಾಡ್ಬೋದು ಅಂತೇಳಿ ನೋಡಿಕೊಂಡು ಇಮಿಡಿಯೇಟ್ಲಾಗಿ ನಾವು ಮಾಡ್ಕೊಟ್ಬಿಡ್ತೀವಿ
ಎಷ್ಟು ಕಿಲೋಮೀಟ್ರ್ ನೀವು ಸರ್ವಿಸ್ ಕೊಡ್ತೀರಾ?
ಸರ್. ಸುತ್ತು ಬೆಂಗಳೂರಲ್ಲಿ ಎಲ್ಲೇ ಆಗಲಿ ನಾವು ಸರ್ವಿಸ್ ಕೊಡ್ತೀವಿ ಸರ್. ನಮ್ಮದು ಬರೋದು ಒಂದು ಯಲಹಂಕ ಇರೋದು, ನಾವು ಯಲಹಂಕ ಯಲಹಂಕದಲ್ಲಿ ಇರೋದು.
ನೀವು ಎಲ್ಲಿರೋದು? ಯಲಹಂಕ. ಹಾಂ,
ಬಟ್ ಸುತ್ತಮುತ್ತ ಹೋಗ್ತೀವಿ. ಬಟ್ ಚಾರ್ಜಸ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಒಳಗಡೆ ಆದರೆ ಒಂದು ಚಾರ್ಜಸ್ ಇರುತ್ತೆ. ಒಂದು ಐವತ್ತರ ಮೇಲೆ ಬಂದರೆ ಒಂದು ಚಾರ್ಜಸ್ ಮಾಡ್ತೀವಿ ಸರ್ ನಾವು.
ಸರಿ, ಮುಂದಿನ ದಿನಗಳಲ್ಲಿ ನಿಮಗೆ ಭೇಟಿ ಮಾಡಿಸ್ತೀವಿ.
ಓಕೆ ಸರ್, ನಮಸ್ಕಾರ.
ತುಂಬ ಧನ್ಯವಾದಗಳು ಸರ್.